ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕತೆ ಒಂದು ದೈವಿಕ ಸನ್ನಿಧಿಯ ಅನುಭವ, ಒಂದು ಪವಾಡ, ಒಂದು ಮಹಾನ್ ಯೋಗಿಯ ರಹಸ್ಯ. ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ರಹಸ್ಯವನ್ನು ತಿಳಿಸಿದ ಕ್ಷಣದ ಬಗ್ಗೆ. ಬೃಂದಾವನದಲ್ಲಿ ಜೀವಂತವಾಗಿರುವ ಮಹಾತ್ಮರು, ಶಾಪ ವಿಮೋಚಕ, ಭಕ್ತರ ಹೃದಯ ದೇವರು, ಶ್ರೀರಾಮರ ದಾಸ, ಶ್ರೀನಿವಾಸರ ಶೇಷ, ಪ್ರಹ್ಲಾದನ ಪುನರ್ಜನ್ಮ ಆಗಿ ಜನಿಸಿದ್ದವರು. ಅವರು ತಮ್ಮ ಬೃಂದಾವನದೊಳಗೆ ಹೇಗೆ ಜೀವಂತವಾಗಿದ್ದಾರೆ, ಹೇಗೆ ಭಕ್ತರ ರಕ್ಷಣೆಯನ್ನು ನಡೆಸುತ್ತಾರೆ, ಒಬ್ಬ ಭಕ್ತನಿಗೆ ಅವರು ಹೇಗೆ ದರ್ಶನ ನೀಡಿದರು, ಹೇಗೆ ಅವರು ಬೃಂದಾವನ ರಹಸ್ಯವನ್ನು ಹೇಳಿದ್ದಾರೆ, ಇವುಗಳೆಲ್ಲವನ್ನು ಒಳಗೊಂಡ ಸುಂದರ ದೈವಿ ಕಥೆಯನ್ನು ಕೇಳಲು ಸಿದ್ಧರಾಗಿ ಸ್ನೇಹಿತರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂಚಾಲೆ ಕ್ಷೇತ್ರದ ಇತಿಹಾಸ ಮತ್ತು ತಮ್ಮ ಬೃಂದಾವನ ಪ್ರದೇಶದ ರಹಸ್ಯವನ್ನು ತಿಳಿಸಿದ್ದರಂತೆ. ಒಂದು ದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ವೆಂಕಣ್ಣನೊಂದಿಗೆ ತುಂಗಭದ್ರಾ ತೀರದ ಒಂದು ವಿಶಾಲ ಜಾಗದಲ್ಲಿ ತೋರಿಸಿದ್ದರು. ಅಲ್ಲಿ ಹೋಮ ಮಾಡಿದ ಕುರುಹುಗಳು ಕಂಡುಬಂದವು. ಇದು ಕೇವಲ ಕುಗ್ರಾಮವೆಂದು ನೀವು ಭಾವಿಸಿದ್ದೀರಿ, ಆದರೆ ಪೂರ್ವದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಸ್ಥಳವಿದು ಹಾಗೂ ಶ್ರೀರಾಮನು ವನವಾಸದಲ್ಲಿ ಲಕ್ಷ್ಮಣ ಸಹಿತನಾಗಿ ಸೀತೆಯನ್ನು ಹುಡುಕುತ್ತಾ ಈ ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿರುವನು ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನೊಂದಿಗೆ ಅರ್ಜುನನು ಅನುಸಾಲ್ವನೊಂದಿಗೆ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟು ಸಮಯವಾದರೂ ಅನುಸಾಲ್ವ ಸೋಲಲಿಲ್ಲ. ಆಗ ಅರ್ಜುನನು ಅಚ್ಚರಿಪಟ್ಟು ಶ್ರೀಕೃಷ್ಣನನ್ನು ಕೇಳಲು ಆತನು ರಥದ ಜಾಡನ್ನು ಸ್ವಲ್ಪ ಬದಲಿಸಿ ಸ್ವಲ್ಪ ದೂರ ಕರೆದೊಯ್ಯಲು ಕ್ಷಣದಲ್ಲಿ ಅನುಸಾಲ್ವನು ಸೋತು ಶರಣಾದನು. ಕಾರಣ ಕೇಳಿದಾಗ ಆ ಸ್ಥಳದ ಮಹಿಮೆಯನ್ನು ಶ್ರೀಕೃಷ್ಣನು ಹೀಗೆ ತಿಳಿಸಿದನು. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಹೋಮಕುಂಡವಿರುವ ಸ್ಥಳವಿದು. ಈ ಪುಣ್ಯ ಸ್ಥಳದಲ್ಲಿ ಅನುಸಾಲ್ವನು ನಿಂತಿದ್ದರಿಂದ ಅವನಿಗೆ ಸೋಲಾಗಲಿಲ್ಲ ಎಂದು ಹೇಳಿದರು. ಶ್ರೀ ಪ್ರಹ್ಲಾದರಾಜರು ಯಜ್ಞ ಮಾಡಿದ್ದರಿಂದಲೂ ಶ್ರೀರಾಮ ಲಕ್ಷ್ಮಣರು ಹಾಗೂ ಶ್ರೀಕೃಷ್ಣಾರ್ಜುನರುಗಳು ಪಾದಸ್ಪರ್ಶದಿಂದ ಪರಮ ಪಾವನವಾದ ವರಾಹದೇವರ ಬಾಯಿಯಿಂದ ಹೊರಬಂದ ಪವಿತ್ರ ತುಂಗಭದ್ರಾ ತರಂಗಗಳಿಂದ ಪರಮ ಪಾವನ ಭೂಮಿಯಾದ ಈ ಗ್ರಾಮವನ್ನು ತಾವು ಇಷ್ಟಪಟ್ಟಿದ್ದೆಂದು ತಿಳಿಸಿದರು. ಹೀಗೆ ಶ್ರೀ ಗುರುರಾಜರು ತಾವು ಪೂರ್ವಜನ್ಮದಲ್ಲಿ ಅನುಷ್ಠಾನ ಮಾಡಿದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಸಂಘಟನೆಯನ್ನು ಕೂಡ ಅಲ್ಲಿ ವೆಂಕಣ್ಣನಿಗೆ ತಿಳಿಸಿದರು. ಆದ್ದರಿಂದ ತುಂಗಭದ್ರಾ ತೀರವು ಜಪ ತಪಾನುಷ್ಠಾನಗಳನ್ನು ಮಾಡುವುದರಿಂದ ಒಂದು ಜಪಕ್ಕೆ ಕೋಟಿ ಜಪ ಮಾಡಿದ ಫಲವು ಉಂಟಾಗಿ ಬೇಗನೆ ಮಂತ್ರಸಿದ್ಧಿಯಾಗುವ ಮಹಾಮಂತ್ರ ಸಿದ್ಧಿಕ್ಷೇತ್ರವೆನಿಸಿದೆ.
ಅಂತೆಯೇ ಹೋಮಕುಂಡದ ಈ ಸ್ಥಳದಲ್ಲಿ ಸಜೀವ ಬೃಂದಾವನ ಪ್ರವೇಶ ಮಾಡಿ ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ನಿಶ್ಚಯಿಸಿದ್ದೇವೆ. ಇದು ಶ್ರೀಹರಿಯ ಸಂಕಲ್ಪ. ಈ ವಿಚಾರವನ್ನು ನೀನು ರಹಸ್ಯವಾಗಿಡು. ಮುಂದಿನ ಕಾರ್ಯಗಳಲ್ಲಿ ನಿನ್ನದೇ ಪ್ರಧಾನ ಪಾತ್ರ ಎಂದು ಅಪ್ಪಣೆ ಮಾಡಿದರು. ಉನ್ನತ ಪದವಿಯನ್ನು ಕೊಡಿಸಿ ಗಣ್ಯ ವ್ಯಕ್ತಿಯನ್ನಾಗಿ ಮಾಡಿ ತಮ್ಮ ಆಂತರಂಗಿಕ ವಿಚಾರವನ್ನು ಗುರುಗಳ ಮಾತನ್ನಾಲಿಸಿದ ವೆಂಕಣ್ಣನು ರೋಮಾಂಚಿತನಾದನು. ಭಕ್ತ್ಯ ಶಿಷ್ಯದಿಂದ ಕಣ್ಣುಗಳಿಂದ ಅವನಿಗೆ ತಿಳಿಯದಂತೆ ಆನಂದಾಶ್ರುತಗಳು ಧಾರೆಯಾಗಿ ಹರಿದವು. ಆದರೆ ಅವರು ಬೃಂದಾವನಸ್ಥರಾದರೆ ಆಗುವ ಅಗಲಿಕೆಯನ್ನು ನೆನೆಸಿ ದುಃಖಿಸಿದನು. ಅಲ್ಲಿಂದ ಸಂಚಾರತ್ವೇನ ರಾಯಚೂರು ಜಿಲ್ಲೆಯ ಗಾಣದಾಳದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ತಪಸ್ಸು ಮಾಡಲು ತೆರಳಿದನು. ತ್ರೈಲೋಕ್ಯದಲ್ಲೇ ಪ್ರಸಿದ್ಧಿ ಪಡೆದ ಯುಗಯುಗಾಂತರಗಳಿಗೂ ಜಪ ತಪ ಧ್ಯಾನದ ಪ್ರತಿಮೆಯಾಗಿರುವ ಮಹಾತ್ಮ, ಭಕ್ತರ ಮನಸ್ಸಿನ ನೋವನ್ನು ನಿವಾರಿಸುವವರಾಗಿ, ಸಾಧಕರಿಗೆ ಮಾರ್ಗದರ್ಶಕರಾಗಿ, ದುಃಖಿಗಳನ್ನು ರಕ್ಷಕರಾಗಿ, ಅವರ ಹೆಸರು ಕೇಳಿದರೂ ಪಾಪಕ್ಷಯವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಶ್ರೀರಾಯರು ತಮ್ಮ ಜೀವನದಲ್ಲಿ ಸಾವಿರಾರು ಪವಾಡಗಳನ್ನು ಮಾಡಿದ್ದಾರೆ. ಬಂಗಾರದ ನಾಣ್ಯಗಳನ್ನು ಮಣ್ಣಿನಿಂದ ಪಡೆದರು. ವಿಶ್ವದೇವ ಸಾಮಗ್ರಿಯನ್ನು ಇಲ್ಲದ ಜಾಗದಲ್ಲಿ ಪ್ರತ್ಯಕ್ಷಗೊಳಿಸಿದರು. ಅನಂತ ಭಕ್ತರನ್ನು ತಮ್ಮ ಜ್ಞಾನದಿಂದ ಧನ್ಯರಾಗಿಸಿದ್ದಾರೆ. ಆದರೆ ಅವರ ಮಹಿಮೆಯಲ್ಲೇ ಇನ್ನೊಂದು ದೊಡ್ಡ ಅಂಶವು ಬೃಂದಾವನ ಪ್ರವೇಶ. 1681ರಲ್ಲಿ ಮಂತ್ರಾಲಯದಲ್ಲಿ ಅವರ ಸಮಾಧಿ ಪಡೆದರು. ಜೀವಂತ ಬೃಂದಾವನದಲ್ಲಿ ತಪಸ್ಸು ಮುಂದುವರಿಸುತ್ತೇನೆ ಎಂದು ಹೇಳಿದರು. ಬೃಂದಾವನ ಪ್ರವೇಶ ಮಾಡುವಾಗಲೇ 700 ವರ್ಷಗಳ ಕಾಲ ಇಲ್ಲಿ ಜೀವಂತವಾಗಿ ಇರುತ್ತೇನೆ ಎಂದಿದ್ದರು. ಆದರೆ ಬೃಂದಾವನದೊಳಗಿನ ಅವರ ರಹಸ್ಯ ಏನು? ಅವರು ಹೇಗೆ ಕಾಣುತ್ತಾರೆ? ಆ ಸನ್ನಿಧಿಯ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ? ಈ ಪ್ರಶ್ನೆಗಳ ಉತ್ತರವನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸುತ್ತಿದ್ದೇನೆ ಸ್ನೇಹಿತರೆ. ಬೃಹತ್ ಮಂತ್ರಶಕ್ತಿಯಿಂದ ರಕ್ಷಿಸಲ್ಪಟ್ಟ ರಾಶಿ ಶಕ್ತಿಗಳಿಂದ ಕೂಡಿದ ಗಂಧದ ದೈವ ಸುವಾಸನೆಯಿಂದ ತುಂಬಿರುವ ಒಂದು ಸ್ಥಳ ಅದು ಶ್ರೀರಾಯರ ಬೃಂದಾವನ. ಬೃಂದಾವನ ಹೊರಗೆ ಸಾಮಾನ್ಯ ಸಮಾಧಿಯಂತಿದ್ದರೂ ಒಳಗಿನ ಲೋಕ ಸಂಪೂರ್ಣ ದೈವಮಯ. ದಿವ್ಯ ಜ್ಯೋತಿಯ ಮಧ್ಯದಲ್ಲಿ ಯೋಗ ನಿದ್ರೆಯಲ್ಲಿ ಕುಳಿತಿರುವ ಶ್ರೀರಾಯರು ವಿಶ್ವನಾಥ ಮತ ಮಂತ್ರವನ್ನು ಜಪಿಸುತ್ತಾ ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡುತ್ತಿರುತ್ತಾರೆ. ಅವರಿಗೆ ದೇಹ ಇಲ್ಲ ಎಂದು ಕೆಲವರು ಹೇಳುತ್ತಾರೆ, ಅವರಿಗೆ ಸೂಕ್ಷ್ಮ ದೇಹ ಮಾತ್ರ ಎಂದು ಇನ್ನೂ ಕೆಲವರು ಹೇಳುತ್ತಾರೆ. ಆದರೆ ಅದು ನಿಜವೇನು? ಇದನ್ನೇ ತಿಳಿಸುತ್ತಾ ಅವರು ಒಮ್ಮೆ ಒಬ್ಬ ಭಕ್ತನಿಗೆ ಪ್ರತ್ಯಕ್ಷವಾಗಿ ಬಂದ ಕಥೆಯೇ ಬೃಂದಾವನ ರಹಸ್ಯವನ್ನು ತಿಳಿಸಿದ ಶ್ರೀರಾಯರು ಬಂದರು ಎಂದು.
ಒಬ್ಬ ಭಕ್ತನಿದ್ದ, ಶ್ರೀರಾಯರ ದೊಡ್ಡ ಶರಣಾಗತ. ಪ್ರತಿ ವರುಷ ಮಂತ್ರಾಲಯಕ್ಕೆ ಹೋಗುತ್ತಿದ್ದ. ಪ್ರತಿದಿನ ಅವರ ನಾಮಜಪವನ್ನು ಮಾಡುತ್ತಿದ್ದ. ಆದರೂ ಒಂದು ಪ್ರಶ್ನೆ ಮಾತ್ರ ಅವನ ಮನಸ್ಸನ್ನು ಕಾಡುತ್ತಿತ್ತು. ಶ್ರೀರಾಯರು ಬೃಂದಾವನದೊಳಗೆ ಹೇಗೆ ಇದ್ದಾರೆ? ಜೀವಂತವಾ? ಮೃತದೇಹ ಸಮಾಧಿಯಂತೆನಾ? ಅವರ ತಪಸ್ಸು ಹೇಗೆ? ಈ ಚಿಂತನೆ ಅವನಿಗೆ ನಿದ್ದೆಯನ್ನೇ ಕಳೆಸಿತು. ಒಂದು ದಿನ ಅವರು ಬೃಂದಾವನದ ಮುಂದೆ ಕುಳಿತು ಹೃದಯದಿಂದ ಬೇಡಿಕೊಂಡ, ರಾಯರೇ, ನಿಮ್ಮ ನಿಜರೂಪವನ್ನು ನೋಡಬೇಕೆಂದು ಬಯಸುತ್ತೇನೆ, ಒಮ್ಮೆ ದರ್ಶನ ಕೊಡಿ ಎಂದು ಪ್ರಾರ್ಥಿಸಿದ. ಅವನು ಗಂಟೆಗಳಷ್ಟು ಅಳುತ್ತಾ ಪ್ರಾರ್ಥಿಸಿದನು. ಅವನು ನಿಜವಾಗಿ ಕರೆಯುತ್ತಿದ್ದ. ಭಕ್ತಿ ಗಾಢವಾಗಿತ್ತು. ಆ ರಾತ್ರಿ ವಿಶೇಷವಾದದ್ದೊಂದು ನಡೆದಿದೆ. ಅರ್ಧರಾತ್ರಿಯ ವೇಳೆ ಬೃಂದಾವನದ ಬಳಿಯ ಗಾಳಿ ನಿಂತಿತು. ಪರಿಸರ ಮೌನವಾಗಿತ್ತು. ಅಲ್ಲೊಂದು ಧಗಧಗಿಸುವ ಬೆಳಕು ಏರಿತು. ಅದು ಆಕಾಶದ ದಿಕ್ಕಿನಲ್ಲಿ ಏರುತ್ತಾ ಒಂದು ಅರ್ಪಣೆಯಂತೆ ಪ್ರಭಾವವನ್ನು ಪರಡಿತು. ಅವನು ಕಣ್ಣು ತೆರೆದಂತೆ ಬೆಚ್ಚಿಬಿದ್ದ. ಆ ಬೆಳಕಿನ ಮಧ್ಯದಲ್ಲಿ ದೀರ್ಘದಂಡ ಹಿಡಿದ, ಕಷಾಯವಸ್ತ್ರ ಧರಿಸಿದ, ನಿಷ್ಪ್ರಪಂಚದ ನಗೆ ಮೂಡಿದ ಒಬ್ಬ ಯೋಗಿ ನಿಧಾನವಾಗಿ ನಡೆದು ಬರುತ್ತಿದ್ದರು. ಅವರು ಯಾರು? ಆ ಭಕ್ತನ ಹೃದಯವೇ ಹೇಳಿತು, ಶ್ರೀರಾಯರು ಎಂದು. ಅವನು ನೆಲಕ್ಕೆ ಬಿದ್ದು ದಂಡ ಪ್ರಣಾಮವನ್ನು ಮಾಡಿದ. ಅವರ ಸನ್ನಿಧಿ ಅಷ್ಟು ದೈವಿಕವಾಗಿತ್ತು. ಮಾನವರೆಲ್ಲರ ಮನಸ್ಸನ್ನು ಸುಡಬಲ್ಲ ಏಕಾಗ್ರತೆ, ಶಕ್ತಿ, ಪ್ರಕಾಶವು ಬಹಳ ಅಚ್ಚರಿಯನ್ನು ಉಂಟು ಮಾಡುತ್ತಿತ್ತು. ಶ್ರೀರಾಯರು ಹೇಳಿದರು, ಬಾ ಮಗನೇ, ನಿನ್ನ ಬಯಕೆ ತಿಳಿದಿದೆ. ಬೃಂದಾವನದ ರಹಸ್ಯ ತಿಳಿಯಬೇಕೆ? ಇಂದು ನಿನಗೆ ತಿಳಿಸುತ್ತೇನೆ ಎಂದು ಶ್ರೀರಾಯರು ಉತ್ತರಿಸಿದರು. ನಾನು ಈ ಬೃಂದಾವನದಲ್ಲಿ ದೇಹ ತ್ಯಜಿಸಿದೆ, ಪ್ರವೇಶಿಸಿದೆ. ಇದು ಮರಣ ಸಮಾಧಿಯಲ್ಲ, ಇದು ಯೋಗ ಸಮಾಧಿ. ನನ್ನ ದೇಹ ಜೀವಂತವಾಗಿಯೇ ಇದೆ. ಯೋಗ ಶಕ್ತಿಯಿಂದ ಅದು ಚಲನೆಯಿಲ್ಲದಂತೆ ತೋರುತ್ತಿದೆ. ಆದರೆ ಪ್ರತಿ ಕ್ಷಣವೂ ಅದು ಮಂತ್ರಶಕ್ತಿಯ ಜ್ವಾಲೆಯಿಂದ ತುಂಬಿದೆ. ಇಲ್ಲಿಯುಳ್ಳ ಮಣ್ಣೇ ದಿವ್ಯ. ನನ್ನ ತಪಸ್ಸಿನಿಂದ ಅದು ದೇವತ್ವವನ್ನು ಪಡೆದಿದೆ. ನನ್ನ ದೇಹ ಅಕ್ಷಯ, ಕಾಲಕ್ಕೆ ಲಯವಾಗುವುದಿಲ್ಲ. ಸ್ತಂಭಿತ ಯೋಗನಿದ್ರೆಯ ಒಳಗೆ ಪರಬ್ರಹ್ಮನೊಂದಿಗೆ ನಿರಂತರ ಸನ್ನಿಧಿಯಲ್ಲಿ. ಭಕ್ತನು ಅವರ ಮಾತುಗಳನ್ನು ಆಶ್ಚರ್ಯದಿಂದ ಕೇಳುತ್ತಿದ್ದ. ಹೊಸ ಪ್ರಶ್ನೆಯೊಂದು ಅವನಿಗೆ ಮೂಡಿತು. ರಾಯರೇ, ಭಕ್ತರಿಗೆ ಆಶೀರ್ವಾದ ಹೇಗೆ ಮಾಡುತ್ತೀರಿ? ಒಳಗೆ ಇದ್ದರೆ ಹೊರಗಿನ ಜಗತ್ತಿನ ವಿಷಯ ಹೇಗೆ ತಿಳಿಯುತ್ತದೆ ಎಂದು. ಶ್ರೀರಾಯರು ನಗೆ ಮಾಡಿ ಹೇಳಿದರು, ಬೃಂದಾವನವೇ ನನ್ನ ದೇಹ. ಭಕ್ತನ ಕಣ್ಣೀರು ಬೀಳುವುದು ನನಗೆ ಸ್ಪರ್ಶವಾದಂತೆ, ಭಕ್ತನ ಸಂಕಟ ನನಗೆ ಕೇಳಿಸಿದಂತೆ. ಒಬ್ಬನು ನಂಬಿಕೆಯಿಂದ ಕರೆಯುತ್ತಾನೆಂದರೆ ನಾನು ಅವನ ಬಳಿಗೆ ಕ್ಷಣಾರ್ಧದಲ್ಲಿ ತಲುಪುತ್ತೇನೆ. ಇದನ್ನು ಕೇಳಿ ಭಕ್ತನ ಕಣ್ಣು ನೀರಾಯಿತು. ರಾಯರು ತಮ್ಮ ಮಾತು ಮುಂದುವರಿಸಿದರು, ಮಗನೇ, ಲೋಕದಲ್ಲಿ ಮೂರು ಸಂಗತಿಗಳನ್ನು ಎಂದಿಗೂ ಮರೆಯಬೇಡ.
ವಿಧಿ, ಭಕ್ತಿ ಮತ್ತು ಗುರು. ನನ್ನ ಬೃಂದಾವನ ಶಕ್ತಿ ರುದ್ರ, ವಿಷ್ಣು, ಬ್ರಹ್ಮ ತ್ರಿಮೂರ್ತಿಗಳ ಸಂಯುಕ್ತವಾದ ಶಕ್ತಿ. ಇಲ್ಲಿ ಮಾಡುವ ಪ್ರಾರ್ಥನೆ ಅತ್ಯಂತ ಶೀಘ್ರವಾಗಿ ಫಲಿಸುತ್ತದೆ. ನನ್ನ ಬಳಿ ಬರುವವರು ಯಾರು ಆದರೂ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ನಾನು ಎಲ್ಲರನ್ನೂ ಸಮವಾಗಿ ರಕ್ಷಿಸುತ್ತೇನೆ. ಭಕ್ತನ ಹೃದಯದಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ದರ್ಶನ ಸಿಗುವುದಿಲ್ಲ ಎಂದರು. ಇದನ್ನು ಕೇಳಿದಾಗ ಆಕಾಶದಲ್ಲೇ ಗಾಳಿ ಚಲಿಸಿತು. ಒಂದು ದೈವ ಸುಗಂಧವು ಹರಡಿತು. ಶ್ರೀರಾಯರು ನಿಧಾನವಾಗಿ ಹಿಂದುಗಡೆ ನಡೆತೊಡಗಿದರು. ಭಕ್ತನು ಬಿಕ್ಕಿ ಬಿಕ್ಕಿ ಅತ್ತನು. ರಾಯರೇ, ಮತ್ತೊಮ್ಮೆ ನಿಮ್ಮ ದರ್ಶನ. ಶ್ರೀರಾಯರು ತಿರುಗಿಬಿಟ್ಟು ಹೇಳಿದರು, ಮಗನೇ, ನಿನ್ನ ನಂಬಿಕೆ ಮುಗಿಯದವರೆಗೂ ನಾನು ಸದಾ ನಿನ್ನೊಂದಿಗೆಯೇ ಇರುತ್ತೇನೆ. ಬೆಳಕು ನಿಧಾನವಾಗಿ ಅಡಗಿ ಅವರು ಬೃಂದಾವನದೊಳಗೆ ಕಣ್ಣಿಗೆ ಕಾಣದಂತೆ ಸೇರಿದರು. ಆ ದರ್ಶನದ ನಂತರ ಭಕ್ತನ ಜೀವನವೇ ಬದಲಾಗಿತ್ತು. ಅವನ ಮನಸ್ಸಿಗೆ ಶಾಂತಿ, ಅವನ ಸಾಧನೆಗೆ ತೇಜಸ್ಸು, ಅವನ ಮಾತುಗಳಿಗೆ ಆತ್ಮವಿಶ್ವಾಸ, ಅವನ ಜೀವನಕ್ಕೆ ದೈವಶಕ್ತಿ ಸೇರಿತು. ಅವನು ಎಲ್ಲರಿಗೂ ಹೇಳುತ್ತಿದ್ದ, ಬೃಂದಾವನದೊಳಗೆ ಇರುವವರು ಕಲ್ಲಲ್ಲ, ಅವರು ಜೀವಂತ, ಅವರು ಕೇಳುತ್ತಾರೆ, ಅವರು ಬರುತ್ತಾರೆ ಎಂದು. ಇಲ್ಲಿ ಕೇಳಿದ ಕತೆ ಕೇವಲ ಕಥೆಯಲ್ಲ ಸ್ನೇಹಿತರೆ, ಭಕ್ತಿಯ ಸತ್ಯ, ದೈವಿಕ ಅನುಭವ, ಗುರುವಿನ ಕರುಣೆ. ಶ್ರೀರಾಯರು ಇಂದು ಕೂಡ ಬೃಂದಾವನದೊಳಗೆ ಜೀವಂತ. ನಮಗೆ ಬೇಕಾಗಿರುವುದು ಒಂದು ಮಾತ್ರ, ನಿಷ್ಕಪಟವಾದ ನಂಬಿಕೆ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ರಾಘವೇಂದ್ರ ಗುರುಪ್ರಭು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟವಾಗುತ್ತೆ ಅಂತ ನಾನು ನಂಬಿದ್ದೇನೆ. ಎಲ್ಲವೂ ರಾಯರ ಕೃಪೆ. ಧನ್ಯವಾದಗಳು.